ಲಸ್ಮಕ್ಕಯ್ಯ, ಆ ಹುಡ್ಗ ಒಪ್ಕೊಂತಾನ? ಹಾಂ, ಏನು ಮಾತಾಡ್ಬೇಕಂತೆ ನಮ್ಮ ಸೀತನ ಹತ್ರ?
ಅಯ್ಯೋ, ಏನು ಮಾತಾಡೋದೇನು ಇಲ್ಲ, ಅವನ ಅನುಮಾನ ಬಗೆಹರಿಸ್ಕೊಂಬಿ ಅಂತ ನಾನೇನೆ ಸೀತನ ಹತ್ರ ಮಾತಾಡಿ ಆಮೇಲೆ ನಿರ್ಧಾರ ಮಾಡಿವಂತೆ ಬಾರಪ್ಪ ಅಂತ ಕರ್ಕೊಂಬಂದಿದ್ದು. ಅದಕ್ಕೆ ಅವನ ಅನುಮಾನ ಬಗೆಹರಿಲಿ ಬಿಡು, ಮದ್ವೆ ಆದ್ಮೇಲೆ ಆಮೇಲೆ ಅದು ಹೇಳಿಲ್ಲ ಇದು ಹೇಳಿಲ್ಲ ಅಂತ ಅನುಮಾನ ಪಡಬಾರ್ದಲ್ಲ, ಅದಕ್ಕೆ ಅಷ್ಟೇನೆ. ಹ್ಞೂ, ಸೂಜಿನ ಹಂಗೆ ಹೇಳಿದ್ಲು, ಅವಳೇ ಬತ್ತಿದ್ಲು. ಅವಳು ಏ ನಾನಿನ್ನೇನಕ್ಕೆ ನೀನೇ ಕರ್ಕೊಂಡು ಹೋಗಕ್ಕ ಅಂತ ಹೇಳಿ ನನಗೆ ಹೇಳಿದ್ಲು. ಅದಕ್ಕೆ ನಾನೇನೆ ಬಂದಪ್ಪ. ಹಾಂ, ನೀನೇನು ಅನುಮಾನ ಪಡಕ್ ಹೋಗ್ಬೇಡ, ಸುಮ್ಮನಿರು. ಒಳ್ಳೆ ಹುಡುಗ, ಅವ್ರ ಅಮ್ಮ ಏನು ಒಳ್ಳೆವಳೇನೆ. ಆದ್ರೆ ಈ ಕಾಯಿಲೆ ಅಂತನ ಅದು ಯಾರು ಹೇಳಿದ್ರು ಏನೋ ಗೊತ್ತಿಲ್ಲ, ನಮ್ಮ ಗೌರಿನೇ ಹೇಳಿರ್ಬೇಕು ಅಂತ ನನಗನ್ಸುತ್ತೆ. ಅದಕ್ಕೆ ಅವಳಿಗೆ ಇಷ್ಟ ಇಲ್ಲ ಅಷ್ಟೇ ಸೀತಾನ್ ಸೀತನ್ ಮದುವೆ ಮಾಡ್ಕೊಂಬಕ್ಕೆ. ಹಾಂ, ಅಲ್ಲ ಅದಕ್ಕೆ ಮತ್ತೆ ಅವ್ರಿಗೆ ಇಷ್ಟ ಇಲ್ದಿದ್ರೆ ಮತ್ತೆ ಹೆಂಗ್ ಮದುವೆ ಮಾಡೋದು ಅವ್ರು ಒಪ್ಕೊಂಬ್ಲಿಲ್ಲ ಅಂದ್ರೆ? ಹಾಂ, ಅಯ್ಯೋ ಇವರಿಬ್ರು ಒಪ್ಕೊಂಬ್ಲಿ, ಆಮೇಲೆ ಮುಂದಿನ ನೋಡೋಣ ಇರು. ಹಾಂ ಸರಿ, ನಾನು ಗೌರಿ ನಾನು ಹೋಗಿ ಮಾತಾಡ್ಸ್ಕೊಬತ್ತೀನಿ ಅವ್ರು ಬರೋ ಅಷ್ಟಾಗಿ. ಹಾಂ ಹಾಂ, ಗೌರಿನಾ? ಅದ್ಗೆ ಅದು ಏನದು, ಗೌರಿಗೇನು ಎಮ್ಮೆ ಗುದ್ಬಿಟ್ಟು ಸೊಂಟ ಮುರ್ಕೊಂಡವಳಂತೆ. ಹ್ಮ್, ನೆನ್ನೆ ದಿವಸ ಅಯ್ಯಪ್ಪ ಹೊಲ್ತಕ್ ಹೋಗ್ತಿತ್ತಂತೆ. ಅವಾಗ ಆ ಗೌರಿ ಅದೇ ನೇತ್ರ ಮಾವ ಎಮ್ಮೆ ಹೊಡ್ಕೊಂಡು ಹೋಗ್ತಿತ್ತಂತೆ. ಅವ್ರದೇ ಎಮ್ಮೆ ಕರ ಏನೋ ಗುದ್ದಿ ಸೊಂಟ ಮುರ್ಕೊಂಡು ಬಿದ್ದಿದ್ಲಂತೆ ಅಲ್ಲಿ ದಾರಿಗೆ. ಹ್ಮ್, ಹೌದಾ? ಅಯ್ಯೋ ದೇವ್ರೇ, ಅಲ್ಲ ಎಮ್ಮೆ ಬತ್ತಿ ಸೈಡಿಗೆ ಹೋಗಕ್ಕಾಗಲ್ವಾ? ಅವಳಿಗೆ ನಿಟ್ಟಿರ್ಲಿಲ್ವಾ ದಾರಿಗೆ ನಿಂತ್ಕೊಂಬಕ್ಕೆ? ಅಯ್ಯೋ, ಅದ್ ಹೆಂಗ್ ಗುದ್ದುತ್ತಂತೆ? ನೀನ್ ನೋಡ್ದಾನೆ ಸುಮ್ನೆ ಹೋಗಿ ಅವಳೆಲ್ಲನ ಅಲ್ವೇ?
ಹ್ಞೂ ಕಣ ಲಸ್ಮಕ್ಕಯ್ಯ, ನೋಡ್ದಲ್ಲೇನೆ ಅಲ್ಲ ನೋಡಿನಿ. ದೊಡ್ಡೆಮ್ಮೆ ಹಿಡ್ಕೊಂಡು ಹೋಗೈತೆ, ಇನ್ನೊಂದು ಕರ ಬತ್ತೈತೆ ಹಿಂದೆ. ದೌಲತ್ ಮಾಡ್ಕೊಂಡು ರಸ್ತೆ ಮಧ್ಯದಾಗ ನಿಂತ್ಕೊಂಡವಳೆ. ಹಾಂ, ನಾನು ಇಲ್ಲೇ ನಿಂತ್ಕೊಂಬೋದು ಅಂತಾನ. ಆ ಎಮ್ಮೆ ಕರ ಬಂದು ಗುದ್ದೈತೆ ಅಷ್ಟೇನೆ. ಹಾಂ, ಸಣ್ಣ ಮರ್ಕೊಂಡು ಅಯ್ಯೋ ಅಪ್ಪ ಅಂತಿದ್ಲು.
ಹೌದಾ? ಅಯ್ಯೋ ದೇವ್ರೇ, ಸರಿ ಆಯ್ತು, ನಾನು ಇಲ್ಲಿಗಾರ ಬಂದು ನೋಡ್ಕೊಂಬರ್ಲಿಲ್ಲ ಅಂದ್ರೆ ಅವಳು ಬೇಜಾರು ಮಾಡ್ಕೊಂತಾಳೆ. ಅವ್ರ ಅಮ್ಮಗೆ ಗೊತ್ತಾದ್ರೆ ಅವ್ರ ಅಮ್ಮ ಇನ್ನೂ ನನ್ನ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಬತ್ತೆ. ಹೋಗಿ ಮಾತಾಡ್ಸ್ಕೊಂಬಂದ್ಬಿಡ್ತೀನಿ. ಹಾಂ, ಹೆಂಗೈತಾಳೋ ಏನೋ.
ಅಯ್ಯೋ ಲಸ್ಮಕ್ಕಯ್ಯ, ಈಗ ನೀನು ಹೋದ್ರೆ ಅವಳಿಗೆ ಅನುಮಾನ ಬರಲ್ವಾ? ಹಾಂ, ಈಗ ರಾಘುನ್ ಬೇರೆ ಕರ್ಕೊಂಬಂದಿದ್ಯಾ ನೀನು? ಆ, ಆಮೇಲೆ ಅವಳೇನಾದರೂ ಕಿತಾಪತಿ ಮಾಡಿದ್ರೆ? ಈಗಲೇ ನಮ್ಮ ಸೀತನ ಕಾಯಿಲೆ ವಿಷಯ ಹೇಳಿ ಮದುವೆ ಹಾಳು ಮಾಡಿರೋಳು ಅವಳೇನೆ. ಈ ವಿಷಯನೂ ಗೊತ್ತಾದರೆ ಏನಾನ ಕಿತಾಪತಿ ಮಾಡ್ತಾಳೋ ಏನೋ.
ಅಯ್ಯೋ, ಹಂಗೆಲ್ಲ ಏನೂ ಆಗಲ್ಲ ಬಿಡು, ನಾನು ರಾಘು ವಿಷಯ ಹೇಳೋದೇ ಇಲ್ಲ. ಏನೋ ಸ್ವಲ್ಪ ಕೆಲಸ ಇತ್ತು, ಯಾರೋ ಎಮ್ಮೆ ಗುದ್ದೈತೆ ಗೌರಿಗೆ ಅಂತ ಹೇಳಿದ್ರು ಅಲ್ಲಿ, ಅದಕ್ಕೆ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ನಾ ಹೇಳ್ತೀನಿ ಅಷ್ಟೇನೆ. ಹಾಂ, ನೀವು ಯಾರನ್ನ ಕೇಳಿದ್ರೆ ಹಂಗೆ ಹೇಳ್ರಿ. ಹಾಂ, ಹ್ಞೂ ಸರಿ ಅದಕ್ಕೆ ಆಯ್ತು. ಹಾಂ, ಈ ಹುಡುಗನ್ ಕರ್ಕೊಂಬಂದಿರೋ ವಿಷಯ ಮಾತ್ರ ಗೌರಿ ಹತ್ರ ಹೇಳ್ಬೇಡ್ರಿ. ಹ್ಞೂ, ಹೋಗಿ ಬೇಗ ಬರ್ರಿ. ಹ್ಞೂ ಸರಿ ಸರಿ ಆಯ್ತು, ಬೇಗ ಬರ್ತೀನಿ. ಅವರಿಬ್ರು ಬಂದ್ರೆ ಅವನಿಗೆ ಊಟಕ್ಕೆ ಗಿಟಕ್ಕೆ ಏನಾನ ಇಡ್ರಿ, ಹಂಗೆ ನಾನು ಬರ್ತೀನಿ ಗೌರಿ ಮಾತಾಡ್ಸ್ಕೊಂಡು ಬೇಗ. ಹ್ಞೂ ಸರಿ ಅದಕ್ಕೆ ಆಯ್ತು, ಹೋಗಿ ಬರ್ರಿ. ನಾನು ಚೆನ್ನಾಗಿ ಇಲ್ದೇ ಇದ್ದಾಗ ಅದೇ ಓಡೋಗಳು. ಹ್ಞೂ, ಮೆಸೇಜ್ ಮಾಡ್ಕೊಡೆ ಅಂದ್ರೆ ತಂಗಳು ತಂದಿಕ್ಕಳು. ಈಗ ನೋಡು ಬಿದ್ದಿದ್ದಾಳೆ ಸೊಂಟ ಬರ್ಕೊಂಡು. ಅದಕ್ಕೆ ಮತ್ತಿಗೆ ನಾವೊಬ್ರಿಗೆ ಮಾಡಿರೆ ಅದು ದೇವರು ನಮಗೂ ಸರಿಯಾಗಿ ಮಾಡ್ತಾನೆ, ಸರಿಯಾಗಿ ಶಿಕ್ಷೆ ಕೊಡ್ತಾನೆ ಅಂತನ ಹೇಳೋದು. ಹ್ಞೂ, ಈಗ ನೋಡು ಮೂಲೆಗೆ ಬಿತ್ಕೊಂಡವಳಿ ನನ್ನ ಮುತ್ಕಿ ಮುತ್ಕಿ ಅಂತ ಅಂಬಾಳು. ಇವಳು ಇವಳು ಎದ್ದೋಡಾಡಕ್ಕಾಗಲ್ಲ ಈಗ, ಹುಡುಗಿ ಆಗಿರೋಳು. ಹಾ, ಅದಕ್ಕೆ ಮತ್ತೆ ಹೇಳೋದು ಆಡಿರೋ ಕರ್ಮ ಯಾರನ್ನೂ ಬಿಡಲ್ಲ ಅಂತಾನ. ಹಾ, ಈಗ ಅನುಭವಿಸ್ತಾ ಇದ್ದಾಳೆ ನನಗೆ ಮಾಡಿದ ತಕ್ಕನಾಗೆ ಇವಳಿಗೆ ಅನುಭವಿಸ್ತಾ ಇದ್ದಾಳೆ, ಅನುಭವಿಸ್ಲಿ. ಹಾ, ಅಕ್ಕ, ಗಿರಿ ಅಕ್ಕಯ್ಯ. ಓ ಲಸ್ಮಕ್ಕ, ಏನ್ ಲಸ್ಮಕ್ಕ ದಿಢೀರಂತೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಹಾ ಕುಕ್ಕವ. ಏನು ಇಲ್ಲ, ಇಲ್ಲಿ ಟೌನಿಗೆ ಬಂದಿದ್ದೆ, ನಿಮ್ಮೂರವ್ರು ಯಾರೋ ಸಿಕ್ಕಿದ್ರು, ಏನೋ ಗೌರಿಗೇನೋ ಸೊಂಟ ಮುರ್ಕಣೈತೆ ಎಮ್ಮೆ ಗುದ್ದಿ ಅಂತ ಯಾರೋ ಹೇಳಿದ್ರು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಎಲ್ಲಿದ್ದಾಳೆ ಗೌರಿ? ತುಂಬಾ ಏಟಾಗೈತೆ. ಒಳಗೈದಾಳಮ್ಮ ಮಂಚದ ಮೇಲೆ ಮನೆ ಕಂಡವಳೆ ನೋಡು. ಅಲ್ಲ ಹೋಗಿ ದಾರಿ ನಿಂತ್ಕೊಂಡ್ರೆ ಎಮ್ಮೆ ದನಗಳು ಗುದ್ಕೊಂಡು ಹೋಗ್ದೆ ಇನ್ನೇನಾಗುತ್ತೆ? ಹಾ ಸೊಂಟ ಮುರ್ಕೊಂಡು ಇವಾಗ ಮನೆ ಕಂಡವಳೆ. ಹಾ ಪಂಡಿತರ ಹತ್ರ ಔಷಧಿ ಕೊಟ್ಟಿದ್ವಿ, ಎಣ್ಣೆ ಕೊಟ್ಟವ್ರೆ ತಿಕ್ಕಮ್ಮಕ್ಕೆ. ಮೂರತ್ತುನು ಸೊಂಟಕ್ಕೆ ಎಣ್ಣೆ ನೀವು ಒಂದಿಟ್ಟು ಆತ ಬಾಯಿಗೆ ತಿಂಬಕ್ ಒಂದಿಟ್ಟು ಆತ ಸೋ ಔಷಧಿ ಕೊಟ್ಟವ್ರೆ, ವಾಸಿ ಆಗುತ್ತೆ ಇನ್ನೊಂದು ವಾರಕ್ಕೆ ಅಂತನ ಹೇಳವ್ರೆ. ಹಾ ನೋವು ನೋವು ಅಂತಾಳೆ. ಹೌದಾ? ಅಯ್ಯೋ ದೇವ್ರೆ, ಎಂತ ಕೆಲಸ ಆಯ್ತು. ಹಾ ಈ ನಡಿ ನೋಡೋಣ, ಬಾರಮ್ಮ ಬಾ ನೋಡ್ ಬಾ. ಅಮ್ಮ ಅಯ್ಯೋ, ಇದ್ಯಾಕೋ ಸ್ವಲ್ಪ ನೋವು ಕಮ್ಮಿ ಆಗಂಗಿಲ್ವಲ್ಲಪ್ಪ, ಇನ್ನು ಎಷ್ಟು ದಿನ ಬೇಕಪ್ಪ ನನಗೆ ಈ ಸೊಂಟ ನೋವು ವಾಸಿ ಆಗಕ್ಕೆ? ಹಾ ಗೌರಿ ಗೌರಿ ಗೌರಿ. ಆ ಅದ್ಗೆ ನೀವಾ? ಏನದ್ಗೆ ಇದ್ಕಿದಂಗೆ ಹಿಂಗೆ? ಆ ಏನೂ ಇಲ್ಲ, ನಾನು ಏನೋ ಕೆಲಸದ ಮೇಲೆ ಸ್ವಲ್ಪ ಟೌನಿಗೆ ಬಂದಿದ್ದೆ, ಅಲ್ಲಿ ನಿಮ್ಮೂರಲ್ಲಿ ಯಾರೋ ಸಿಕ್ಕಿದ್ರು. ಏನ್ ನಿನಗೆ ಎಮ್ಮೆ ಗುದ್ಬಿಟ್ಟು ಸೊಂಟ ನೋವು ಸೊಂಟ ನೋವಾಗೈತೆ, ತೀರಾ ಜಾಸ್ತಿ ನೋವಾಗೈತೆ ಗೌರಿಗೆ ಅಂತ ಹೇಳಿದ್ರು. ಅದಕ್ಕೆ ಕೇಳಿಬಿಟ್ಟು ಹಂಗೆ ಹೆಂಗ್ ಹೋಗೋದು? ಹಾ ಅದಕ್ಕೆ ನಿಮ್ಮೂರು ಬಸ್ ಹತ್ಕೊಂಡು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನು ಗೌರಿ ಇಂಥ ಕೆಲಸ ಆಗೋಯ್ತಲ್ಲೇ? ಹಾ ಹೌದಾ? ಯಾರು ಹೇಳಿದ್ರು ಅದಕ್ಕೆ ನನಗೆ ಸೊಂಟ ಮುರಿದಿರೋ ವಿಷಯನ? ಆ ಅಯ್ಯೋ ಅಯ್ಯೋ, ಯಾರೋ ನಿಮ್ಮವ್ರು ಹೇಳಿದ್ರು. ಬಿಡು, ಈಗ ಈಗ ಹೆಂಗೆ ಔಷಧಿ ಹಚ್ಕೊಂತ ಇದ್ಯಾ? ಸ್ವಲ್ಪನೂ ಮೇಲಾಗೈತಾ ಹೆಂಗೆ? ಹಾ ಅಯ್ಯೋ, ಎಂತ ಕೆಲಸ ಮಾಡ್ಕೊಂಡಿದ್ಯಾ ಗೌರಿ? ಹಾ ಅಲ್ಲ, ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ನೋಡ್ಕೊಂಡು ಓಡಾಡ್ಬೇಕು ತಾನೆ, ದನ ಕರುಗಳು ಬರ್ತಿರ್ತವೆ, ಹಾ ಮಗ್ಲಾಗ ಹೋಗ್ಬೇಕು. ಅವು ಎಮ್ಮೆಗಳು ದನಗಳು ಅವಕ್ಕೇನ್ ಗೊತ್ತಾಗುತ್ತಾ ಮನುಷ್ಯ ಇದಾರೆ ಅತ್ಲ ಸೈಡಿಗೆ ಹೋಗ್ಬೇಕು ಅಂಬೋದು, ಗುದ್ಕೊಂಡು ಹೋಗ್ತಾವ ಅವು. ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಕೊಂಡಿದ್ಯಾ ಗೌರಿ? ಏನ್ ಮಾಡೋದಕ್ಕೆ? ಅಯ್ಯೋ, ನನಗೆ ಗ್ರಹಚಾರನೇ ಸರಿ ಇಲ್ಲ. ಹಾ ನಾನು ಏನು ಅನ್ಕೊಂತೀನಿ ಅದೇನು ಆಗಲ್ಲ, ಎಲ್ಲ ಬರೀ ಎಡವಟ್ಟುಗಳಾಗ್ತವೆ. ಅಯ್ಯೋ ಈಗ ನೋಡಿ ಸೊಂಟ ಮುರ್ಕೊಂಡು ಮೂಲೆಗೆ ಮನೆ ಕಮ್ಮಂಗಾಗೈತಿ. ಅಮ್ಮ ಮಾತಾಡಕ್ಕೂ ಆಗ್ತಿಲ್ಲ ಅದ್ಗೆ, ತುಂಬ ಸೊಂಟ ನೋಯ್ತೈತಿ. ಅಯ್ಯೋ ಇನ್ನೆಷ್ಟು ದಿನ ಆಗುತ್ತೋ ಏನೋ ನಾನು ಎದ್ದು ಓಡಾಡಕ್ಕೆ. ಅಮ್ಮ ಅಯ್ಯೋ ಅಪ್ಪ. ಏನು ಆಗಲ್ಲ, ಅಳಬೇಡ, ಸುಮ್ಮನಿರು, ವಾಸಿ ಆಗುತ್ತೆ. ಹಾ ಔಷಧಿನ ದಿನ ಹಚ್ಕ, ಟೈಮ್ ಟೈಮಿಗೆ ಊಟ ಸರಿಯಾಗಿ ಮಾಡು, ಒಂದು ಸ್ವಲ್ಪ ಹಾಲು ಮೊಟ್ಟೆ ಅಂಥದ್ದೆಲ್ಲನ ತಿನ್ನು, ಬೇಗ ವಾಸಿ ಆಗುತ್ತೆ. ಮೂಳೆ ಗಿಳೆ ಮುರಿದೈತೋ ಏನೋ, ಒಂದ್ಸಲ ಯಾವುದಕ್ಕೂ ಆಸ್ಪತ್ರೆಗಾನ ಹೋಗಿ ಬರ್ಬೇಕಾಗಿತ್ತು. ಅಯ್ಯೋ ಬೇಡ ಕಣತ್ಗೆ, ಆಸ್ಪತ್ರೆಗೆ ಆಸ್ಪತ್ರೆ ಬೇಡ, ಇಲ್ಲೇ ಪಂಡಿತರು ಬಂದಿದ್ರು, ಈ ಅದೇನೋ ಎಣ್ಣೆನೋ ಆಮೇಲೆ ಅದೇನೋ ಔಷಧಿನೂ ಕೊಟ್ಟೆವ್ರೆ, ವಾಸಿ ಆಗುತ್ತೆ ನಂದು ವಾರಕ್ಕೆ ಅಂತಾನ.
ವಾಸಿ ಆಗುತ್ತೆ ಬಿಡಿ. ಅಯ್ಯೋ, ನನ್ನ ಕೈಲಿ ಎದ್ದು ಓಡಾಡಕ್ಕೂ ಆಗಲ್ಲ. ಆಸ್ಪತ್ರೆಗೆ ಹೆಂಗೆ ಹೋಗ್ಲಿ? ಏನು ಬೇಡ, ಇಲ್ಲೇ ವಾಸಿ ಆಗುತ್ತೆ ಅಮ್ಮ. ಅಯ್ಯೋ, ಸರಿ ಆಯ್ತು, ಸಮಾಧಾನ ಮಾಡ್ಕೊ. ಜಾಸ್ತಿ ಮಾತಾಡಿ ಆಯಾಸ ಮಾಡ್ಕೋಬೇಡ. ಮನಿಕಾ, ಊಟ ಮಾಡ್ದೆ ಹೆಂಗೆ? ಊಟ ಮಾಡಿದೆ ಅದಕ್ಕೆ, ಊಟನೂ ಮಾಡಕ್ ಸೇರ್ತಾ ಇಲ್ಲ, ಉಕ್ಕ ಮಕ್ಕಳೇ ಹಾಕ್ತಾ ಇಲ್ಲ. ಸ್ವಲ್ಪ ಹಿಂಗೆ ಹೊರಿಕೊಂಡು ಕುಕ್ಕೊಂಡು ಉಂಬ್ತೀನಿ. ಹಾಂ ಅತ್ತೆ, ನಮ್ಮ ಅತ್ತಿಗೆ ಬಂದರೆ ಏನಾರ ಊಟಕ್ಕೆ ಗೀಟಕ್ಕೆ ಕೊಡು. ಹಾಂ ಅಯ್ಯೋ, ಪರವಾಗಿಲ್ಲ ಬಿಡೆ ಗೌರಿ. ಆ ಊಟ ಗೀಟ ಏನು ಬೇಡ, ಹೋಗ್ತೀನಿ ನಾನು. ನಿಮ್ಮ ಅಣ್ಣಗೂ ಹೇಳಿ ಬಂದಿಲ್ಲ ಏನಿಲ್ಲ, ಹೋಗ್ತೀನಿ ಈಗಲೇನೆ. ಹಾಂ ಅಯ್ಯೋ, ನಾನು ಮರ್ತೇ ಬಂದೆ ನೋಡು, ಅಲ್ಲ ಹಣ್ಣು ತಗೊಂಬರ್ಬೇಕಾಗಿತ್ತು, ಮರ್ತು ಬಂದೆ. ಇರಲಿ ಬಿಡಿ ಅತ್ತಿಗೆ, ಎಲ್ಲ ಗಡಿ ಬಿಡಿಲಿ ಮರ್ತು ಬಂದಿದ್ದೀರಾ ಅನ್ಸುತ್ತೆ. ಹಾಂ ಸರಿ ಅಮ್ಮ, ಬರ್ತೀನಿ. ಸರಿ ಅದಕ್ಕೆ ಆಯಿತು. ಅವ್ರ ಮಂತಕ್ಕೆ ಹೋಗ್ತೀರಾ ಜಿಲೇಬಿರ್ ಮಂತಕ್ಕೆ? ಹಾಂ ಹ್ಞೂ, ಹೋಗಿ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಪಾಪ ಸೀತಾ ಬೇಜಾರು ಮಾಡ್ಕೊಂಡಿದ್ದಾಳೇನೋ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ತೀನಮ್ಮ. ಹಾಂ ಸರಿ, ಹುಷಾರು, ಹುಷಾರಾಗಿರು. ಸರಿ ಅತ್ತಿಗೆ ಆಯಿತು. ಅಯ್ಯೋ, ನೀವು ಬಂದರು ನನಗೆ ಒಂದು ಕಾಪಿ ಕೊಡೋಕ್ಕೂ ಆಗ್ತಾ ಇಲ್ವಲ್ಲ. ಇರ್ಲಿ ಬಿಡು, ಪರವಾಗಿಲ್ಲ, ಬರ್ತೀನಿ. ಸರಿ ಅಕ್ಕ, ಬರ್ತೀನಿ. ಏ ಹಿರೇ ಲಸ್ಮಕ್ಕ, ಹಿಂಗೆ ಬಂದು ಹಂಗೆ ಹೋಗ್ತೀಯಲ್ಲೇ? ಹಾಂ ಇರು, ಯಾಕನ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿವಂತೆ. ಬೇಡ ಕಣಕ್ಕ, ನನಗೆ ಗೊತ್ತಾಗುತ್ತೆ. ಏನೋ ಕೆಲ್ಸದ ಮೇಲೆ ಬಂದಿದ್ದೆ, ಆ ಕೆಲಸನೂ ಆಗಿಲ್ಲ, ಗೌರಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೋಗ್ಬೇಕು, ಹೋಗ್ತೀನಿ. ಹ್ಞೂ ಸರಿ ಅಮ್ಮ, ಆಯಿತು. ಇದೇನಿದು, ನಮ್ಮತ್ತಿಗೆ ಇದಕ್ಕಿದ್ದಂಗೆ ಬಂದ್ಬಿಟ್ಟವ್ರೆ, ನನಗೆ ಹುಷಾರಿಲ್ಲ ಅಂತಾನೆ ಇವ್ರಿಗೆ ಹೆಂಗೆ ಯಾರು ಹೇಳಿದ್ರು? ಹಾಂ ಹಾಂ ಇವ್ರೇನಾದ್ರೂ ಸೀತನ ಮದುವೆ ವಿಷಯ ಏನಾನ ಮಾತಾಡೋಕೆ ಏನಾರ ಬಂದವ್ರ? ನನಗೆ ಯಾಕೋ ಅನುಮಾನ. ಹ್ಞೂ ಆದರೆ ನಾನು ಈ ಅನುಮಾನ ಬಗೆಹರಿಸ್ಕೊಂಬಕ್ಕೆ ನನಗೆ ಎದ್ದು ಓಡಾಡೋಕ್ಕೆ ಆಗಲ್ವೇ? ಅಯ್ಯೋ ಅಪ್ಪ, ಎಂಥ ಕೆಲಸ ಆಗೋಯ್ತು. ಆ ಸೀತನ ಮದುವೆ ಬಗ್ಗೆ ಏನೂ ಮಾತಾಡಲಿಲ್ವಲ್ಲ. ಹಾಂ ಆ ದುರ್ಗಮ್ಮರು ಮದುವೆ ನಿಲ್ಲಿಸಿದ್ದಾರೆ, ಅದಕ್ಕೆ ನೀನೇ ಕಾರಣ ಅಂತ ಏನಾನು ಹೇಳ್ಬೇಕಾಯ್ತು, ಬೈಬೇಕಾಯ್ತಲ್ಲ ನಮ್ಮ ಅತ್ತಿಗೆ. ಹಾಂ ಅವ್ರನ್ನೂ ನೋಡಕ್ಕೆ ಬಂದಿರಬೇಕು, ನನ್ನ ಹತ್ರ ಏನು ಸುಳ್ಳು ಹೇಳಿರ್ಬೇಕು, ನೋಡಕ್ಕೆ ಬಂದೆ ಯಾರೋ ಹೇಳಿದ್ರು ಅಂತನ. ಹಾಂ ನಮ್ಮ ಅತ್ತಿಗೆ ನಾನು ನೋಡಕ್ಕೆ ಬರೋ ಅಂತಾಳಲ್ಲ. ಹಾಂ ಇದರಿಂದ ಏನೋ ಉದ್ದೇಶ ಐತೆ ಅನ್ಸುತ್ತೆ. ಏನು ಉದ್ದೇಶನೋ ಏನೋ. ಮೊದಲು ನನ್ನ ಸೊಂಟ ಸರಿ ಮಾಡ್ಕೊಂಬನಪ್ಪ ಅಮ್ಮ. ಅಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.